ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನೀವು ಉದ್ಘಾಟನೆ ಮಾಡಲ್ಲ
ನಿನಗೇನು
ಅಂತ ಹೇಳಿದ್ರ
ಅಂತ ಹೇಳ್ತಿದ್ದಾರೆ, ಮಾಡ್ತೀರಾ ಅಂತ ಅನಿಸ್ತದೆ.
ಅನ್ಸುತ್ತೆ? ಸರಿ, ಮತ್ತೆ
ನಿಮಗೇನು ಅನ್ಸುತ್ತೆ ಹೇಳಿ, ನಿಮಗೇನು ಅನ್ಸುತ್ತೆ ಹೇಳಿ ಸರ್? ಬನ್ನಿ ಇಲ್ಲಿ ಸಿಎಂ ಸರ್, ನಿಮಗೆ ಹೇಳಿ.
ನೋಡಪ್ಪ, ಬಿಜೆಪಿಯವರು ಇದ್ದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ತಾವು ಅನೌನ್ಸ್ ಮಾಡಿ ದಿನದಿಂದನೂ ಸಹ ಲಾಸ್ಟ್ 19th announce ಮಾಡಿದ್ದು ಜುಲೈ.
ನಾನು ಇವನು ಚೆನ್ನಾಗೇ ಇದ್ದೀವಿ.
ಸರ್, ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಒಂದ್ ನಿಮಿಷ ಸರ್ ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು
ನೀವು ಅವರು ಚೆನ್ನಾಗೇ ಇದ್ರಿ ಹೇಳಿ
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು? ಎಷ್ಟು ಸಾರಿ ಸೋತಿರೋದು?
ಸರ್. ಶ್ರೀರಾಮರು ಸರ್ ಎರಡು ಸಲ.
ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ
ಏನ್ ನಿಮ್ಮಿಬ್ಬರ ನಡುವೆ ತೆಗೆದಾಕ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್, ಸರ್ ಸರ್ ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಅಲ್ಲ, ತಂದಾಕುವಂತ ಕೆಲಸ ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ, ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಿದಾರ ಅಂತ.
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆರತಿ ಒಂಚೂರು ತಗೊಳ್ತೀವಿ ಸರ್. ಕಾವೇರಿ ಆರತಿ ತಾವು ಒಂದು ವರ್ಷ ಆಗ್ತಾ ಇದೆ ಅನೌನ್ಸ್ ಮಾಡಿ.
ಕಾವೇರಿ ಆರತಿ ನಾನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಪಾಪ ಕೆಲವು ರೈತರುಗಳದ್ದು ಕೆಲವು ಆತಂಕ ಇದೆ, ಅದೇನು ಆತಂಕ ತಪ್ಪೇನಿಲ್ಲ, ಅವ್ರ ಆತಂಕ ತಪ್ಪೇನಿಲ್ಲ. ಪೂಜೆ ಮಾಡೋಕ್ಕೆ ಪ್ರಾರ್ಥನೆ ಮಾಡೋಕ್ಕೆ ಏನಿದೆ, ಚಿಕ್ಕದಾಗಿ ಮಾಡ್ಬೋದು, ದೊಡ್ಡದಾಗಿ ಮಾಡ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ 1,500 ಜನಕ್ಕೆ ಉದ್ಯೋಗ ಸಿಗ್ತದೆ. ಕಲಾವಿದರಿಗೆ, ನಮ್ಮ ಮಾದೇಶ್ವರನ ಬೆಟ್ಟದ ಕಲೆ, ನಮ್ಮ ಸುತ್ತೂರು ಕಲೆ, ಚುಂಚನಗಿರಿ ಕಲೆ, ಮಂಗಳೂರು ಕಲೆ, ಕೊಡಗು ಕಲೆ, ಅದನ್ನೆಲ್ಲ ಹಾಕಿ ಒಂದು ಪೂಜೆನ ಮಾಡ್ತೀವಿ.
ಇಡೀ ರಾಜ್ಯದ ಕಲೆ.
ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊತಾ ಇದೀವಿ. ಪಾಪ ಕೆಲವು ಕೋರ್ಟ್ಗೆ ಹೋಗಿದ್ದಾರೆ, ಬಟ್
ತಮ್ಮ ಪರ ತೀರ್ಪು ಬರುವಂತ ವಿಶ್ವಾಸ ಇದೆಯಾ ಸರ್?
ಸರ್ ಸರ್ ಸರ್
ತಮ್ಮ ಪರ ತೀರ್ಪು ಬರುವಂತ ವಿಶ್ವಾಸ sir, ಪ್ರತಿ ವರ್ಷ
sir
ಖಂಡಿತ
ಸರ್ ಕಬಿನಿ ಮತ್ತೆ KRS ಎರಡಕ್ಕೂ ಕೂಡ ಒಟ್ಟಿಗೆ ಬಾಗಿನ ಅರ್ಪಿಸ್ತಿದ್ರು ಸರ್. ಈ ಸರಿ KRS
ಅದು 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 ಫಸ್ಟ್ ಇದು ಇತಿಹಾಸ ಪುಟಕ್ಕೆ ಸೇರಿದ್ದೀವಿ, ಅದನ್ನು ಮಾಡ್ತೀವಿ.
ಸರ್, ಈಗ ಬಂಡೆ ತರ ಇರುತ್ತೆ ಅಂತ ಇದ್ದಾರೆ ಸರ್.
ಸರ್ ತಮ್ಗೇನು ಸರ್? ಬನ್ನಿಲಿ ಸರ್. ಸರ್.
ಸರ್, ಬಂಡೆ ತರ ಇರುತ್ತೆ ಅಂತ ಇದ್ದಾರೆ.